Hello everyone, welcome back to our channel. Friends, ಈ ವಿಡಿಯೋದಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ pleated lehenga ಹಾಗೆ ಬೋಟ್ ನೆಕ್ ಬ್ಲೌಸು ಕಟಿಂಗ್ ಹಾಗೆ ಸ್ಟಿಚಿಂಗ್ನ ಯಾವ ರೀತಿ ಪರ್ಫೆಕ್ಟಾಗಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಕಟಿಂಗ್ ಹೇಗೆ ಮಾಡೋದು ಅಂತ ನೋಡೋಣ.
ನಾನು ಇವ್ರದ್ದು ಬಾಡಿ ಮೆಜರ್ಮೆಂಟ್ನ ಆಲ್ರೆಡಿ ಬರ್ಕೊಂಡಿದ್ದೀನಿ. ಈ ಮೆಜರ್ಮೆಂಟ್ಗೆ ಮೊದಲು ಲೆಹಂಗಾ ಬ್ಲೌಸ್ನ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಳಗಡೆ ಬೆಲ್ ಐಕಾನು ಅಂದರೆ ಗಂಟೆ ಥರ ಚಿತ್ರ ಕಾಣಿಸ್ತಾ ಇರುತ್ತೆ, ಅದ್ರ ಮೇಲೆ ಒಂದು ಸಲ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಬರುತ್ತೆ, ಅದರಲ್ಲಿ ಒಂದು ಸಲ ಟಚ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋಗಳನ್ನ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನ ನೀವು ನೋಡಬಹುದು. ಇವಾಗ ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡ್ಕೊತೀನಿ. ಕೆಳಗಡೆ ಎಕ್ಸ್ಟ್ರಾ ಇರೋ ಪೀಸ್ನ ತೆಗಿತೀನಿ. ಇಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ಮಿರರ್ ವರ್ಕ್ ಇದು. ಸ್ಲೀವ್ ಲೆಂತು 9 ಇಂಚಿದೆ, ಅಗಲ 9 ಇಂಚಿದೆ. 9 ಇಂಚು ಪ್ಲಸ್ 1 ಇಂಚನ್ನ ಆ್ಯಡ್ ಮಾಡ್ಕೊತೀನಿ. 10 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಈ ಸೈಡು ಕಂಕುಳ ಸೈಡು ನಾನು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಶೇಪ್ ಕೊಡ್ತೀನಿ. ಫಿಶ್ ಯಾವ ರೀತಿ ಬರುತ್ತೆ ಆ ರೀತಿ ಶೇಪ್ ಕೊಡಿ, ಕರೆಕ್ಟಾಗಿ ಬರುತ್ತೆ. ಇವಾಗ ಅಗಲನೂ ನಮಗೆ 9 ಇಂಚಿದೆ. 9 ಇಂಚು ಅಂದರೆ 4.5. ಲೂಸ್ಗೆ ಅಂತ ಒಂದು ಅರ್ಧ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಪ್ಲಸ್ಸು 2 ಇಂಚ್ ಹೆಚ್ಚಿಗೆ ತೊಗೊತೀನಿ. ಈ ಶೋಲ್ಡರ್ಗೆ ನಾವು ಇಲ್ಲಿಗೆ ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿದ್ರೆ, ಸ್ಲೀವ್ಸ್ನ ನಾವು ಆರ್ಮೋಲ್ ರೌಂಡ್ ತೊಗೊಂಡಿರ್ತೀವಲ್ಲ, ಆರ್ಮೋಲ್ ರೌಂಡು 15 ಇಂಚಿದೆ. ಇಲ್ಲಿಂದ ಈ ಪಾಯಿಂಟಿಂದ 15 ಇಂಚು ಅಂದರೆ ಅದರಲ್ಲಿ ಅರ್ಧ ಮಾಡಿ 7.5 ಇಂಚು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಫಿನಿಶಿಂಗ್ ಬರಬೇಕು, ಪ್ಲಸ್ಸು 2 ಇಂಚು ಹೆಚ್ಚಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಾವು ನಿಮ್ಮ ಹತ್ರ ಬೇರೆ ಏನು ಕೇಳಲ್ಲ ಅಲ್ವಾ, ಒಂದು ಲೈಕು ಮತ್ತು ಒಂದು ಶೇರ್ ಕೇಳ್ತೀವಿ ಅಷ್ಟೇ. ದಯವಿಟ್ಟು ಮಾಡಿ. ನೀವು ಹೆಚ್ಚಿಗೆ ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದ್ರಿಂದ ನನ್ನ ವಿಡಿಯೋನ ಹೆಚ್ಚಿನ ಜನ ನೋಡ್ತಾರೆ. ಸೊ ನಮಗೂ ನೆಕ್ಸ್ಟು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ.
ಅದು ಎಂಬ್ರಾಯ್ಡ್ರಿ ರೆಡಿ ಬಂದಿರೋದ್ರಿಂದ ಇದಷ್ಟು ಸ್ಟ್ರೈಟಾಗಿ ಬಂದಿಲ್ಲ, ಸ್ವಲ್ಪ ಕ್ರಾಸಾಗಿ ಹೋಗಿದೆ. ಅದೇನು ಮಾಡೋಕ್ಕಾಗಲ್ಲ, ಕಟ್ ಮಾಡಾಕ್ಬೇಕಷ್ಟೆ. ಇಲ್ಲಿ ಮಿರರ್ ಇದ್ರಿಂದ ಸ್ವಲ್ಪ ಈಚೆಗೆ ಕಟ್ ಮಾಡ್ಕೊತೀನಿ, ಇಲ್ಲಾಂದರೆ ಈ ಮಿರರ್ನ ರಿಮೂವ್ ಮಾಡಿಬಿಟ್ಟು ಕಟ್ ಮಾಡ್ಕೋಬೇಕು, ಕಟ್ಟಾಗಲ್ಲ ಪೀಸು. ನಾವಿನ್ನೂ ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಖಂಡಿತ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇದರಿಂದ ನೀವು ಕಳ್ಕೊಳ್ಳೋದೇನಿಲ್ಲ ಅಲ್ವಾ? ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ಕಟಿಂಗ್ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಸೆಂಟರ್ಗೆ ಈ ರೀತಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇದು ಕರೆಕ್ಟಾಗಿ ಶೋಲ್ಡರ್ ಸೆಂಟ್ರಿಗೆ ಬರಬೇಕು. ಇದು ಸ್ಲೀವ್ಸ್ ಕಟಿಂಗ್ ಆಗಿದೆ. ಇವಾಗ ಬ್ಯಾಕ್ ಕಟ್ ಮಾಡ್ಕೊಳ್ಳೋಣ, ಫ್ರಂಟು ಬ್ಯಾಕು. ಇವರು ಬೋಟ್ ನೆಕ್ ಹೇಳಿದ್ದಾರೆ. ನಾನು separate boat neck cutting video ತುಂಬ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಒಂದು ಸಲ ನೋಡಿ. ಈ ಎಂಬ್ರಾಯ್ಡ್ರಿನ ಮಾಡ್ತಾರೆ ಕರೆಕ್ಟಾಗಿ, ಯಾವುದಕ್ಕೂ ಸರಿ ಹೋಗಲ್ಲ, ಆ ರೀತಿ ಮಾಡ್ತಾರೆ. ಸ್ಲೀವ್ಸ್ಗೆ ನೋಡಿ ಆಗಲೇ ಒಂದು ಸೈಡ್ ಕ್ರಾಸಾಗಿ ಕೊಟ್ಟಿದ್ದಾರೆ, ಅದು ನೀಟಾಗಿ ಫಿನಿಶಿಂಗೇ ಬರಲ್ಲ ಅದು. ಅಟ್ಲೀಸ್ಟ್ ನಮ್ಮ ಹತ್ರ ತಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ಕೊಂಡ್ರೆ ನಾವು ಕರೆಕ್ಟಾಗಿ ಈಗ ಸ್ಟಿಚಿಂಗ್ ಎಲ್ಲಿ ಬರುತ್ತೆ ಅಂತ ಗೊತ್ತಿರುತ್ತೆ. ಸೊ ಕರೆಕ್ಟ್ ನಿಮಗೆ ಯಾವ ಪ್ಲೇಸ್ಗೆ ಬೇಕೋ ಆ ಪ್ಲೇಸ್ಗೆ ವರ್ಕ್ ಮಾಡಿಕೊಡ್ತೀವಿ. ಇವಾಗ ಇದು ಕ್ರಾಸ್ ಆಗಿದೆ, ಮತ್ತು ಬ್ಯಾಕಿಗೆ ಬರುತ್ತೆ, ಫ್ರಂಟ್ಗೆ ಸಾಕಾಗೋದಿಲ್ಲ. ಫ್ರಂಟ್ಗೆ ಹಾಕಿದ್ರೆ ಬ್ಯಾಕ್ಗೆ ಸಾಕಾಗಲ್ಲ, ಆ ಥರ ವರ್ಕ್ ಮಾಡಿದ್ದಾರೆ. ಓಕೆ, ಇವಾಗ ಇದನ್ನು ನಾನು ಫೋಲ್ಡ್ ಮಾಡ್ಕೊತೀನಿ. ಓಕೆ, ಇವಾಗ ಬ್ಯಾಕ್ ಲೆಂತು ಚೆಸ್ಟ್ ಮೆಜರ್ಮೆಂಟು 30 ಇಂಚಿದೆ, ಲೆಂತು 13 ಇಂಚಿದೆ. 30 ಅಂದರೆ ಕಾಲು ಭಾಗ 7.5 ಬರುತ್ತೆ, ಅರ್ಧ ಲೂಸ್ಗೆ ಅಂದ್ರೂ 8 ಇಂಚ್ ಆಯಿತು, ಪ್ಲಸ್ 2 ಇಂಚು 10 ಇಂಚು ಪೂರ್ತಿ ಎದೆ ಸುತ್ತಳತೆ ತಗೋಬೇಕು. ನಾನು 1 ಇಂಚ್ ಜಾಸ್ತಿನೇ ತೊಗೊಂಡು ಒಳಗಡೆ ಸ್ವಲ್ಪ ಜಾಸ್ತಿನೇ ಬಟ್ಟೆ ಬಿಟ್ಟಿರ್ತೀನಿ. ಇವತ್ತು ತುಂಬ ರಿಚ್ ಪರ್ಸನ್ಗಳಾದರೆ ಇದೆಲ್ಲ ಒಂದಿನ ಹಾಕೊತಾರೆ, ಬಿಸಾಕ್ತಾರೆ. ಬಟ್ ಮಿಡ್ಲ್ ಕ್ಲಾಸು ಮತ್ತು ಬಡವರು ಇದ್ದಾರಲ್ಲ, ಅವರೆಲ್ಲ ಒಂದಿನಕ್ಕೆ ಹಾಕಲ್ಲ. ಸ್ವಲ್ಪ ಮುಂದೆ ದಪ್ಪ ಆದ್ರೂ ಬಟ್ಟೆ ಬಿಟ್ಟರೆ ನಾವು ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಬಟ್ಟೆ ಬಿಟ್ಟಿರ್ತೀನಿ. ನೀವು ಕರೆಕ್ಟಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಲೆಂತು 13 ಇಂಚು ತೊಗೊಂಡಿದ್ದೀನಿ. ನಾರ್ಮಲ್ ಬ್ಲೌಸ್ಗೆಲ್ಲ ನಾವು 14 ಇಂಚು ಅಂದರೆ 1 ಇಂಚು ಎಕ್ಸ್ಟ್ರಾ ತೊಗೊತೀವಿ. ಬೋಟ್ ನೆಕ್ ಮಾಡುವಾಗ 2 ಇಂಚು ಹೆಚ್ಚಿಗೆ ತೊಗೋಬೇಕು.
ಅಂದರೆ ಫುಲ್ ಮೇಲ್ಗಡೆ ಎಳ್ಕೊಳ್ಳುತ್ತೆ ಬ್ಲೌಸು ನಾವು ವೇರ್ ಮಾಡಿದಾಗ. ಅದಕ್ಕೆ 2 ಇಂಚು ಹೆಚ್ಚಿಗೆ ತೊಗೊತಾ ಇದ್ದೀನಿ. ಇಲ್ಲೂ ಅಷ್ಟೇ ಎಂಬ್ರಾಯ್ಡ್ರಿ ನೀಟಾಗಿಲ್ಲ, ಆ ಕಡೆ ಈ ಕಡೆ ಹೋಗಿದೆ. ಅಡ್ಜಸ್ಟ್ ಮಾಡಿ ಹೊಲ್ಕೊಡ್ಬೇಕಷ್ಟೆ. 15 ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ ವಿಡಿಯೋ? ನಾನು ತುಂಬ ದಿನದಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಏಕೆಂದರೆ ನನಗೇ ತುಂಬ ಬೇಜಾರಾಗಿದೆ. ಏನು ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಅದು ಎಡಿಟ್ ಮಾಡಿ ಅದು ಅಪ್ಲೋಡ್ ಮಾಡೋಕ್ಕೆಲ್ಲ ಎಷ್ಟು ಟೈಮ್ ತೊಗೊಂಡು ಮಾಡಿರ್ತೀವಿ. ಒಂದು 100 ವ್ಯೂಸು 200 ವ್ಯೂಸ್ ಕೂಡ ಆಗಿರಲ್ಲ, ಒಂದು ಲೈಕ್ ಕೊಡಲ್ಲ. ತುಂಬ ಬೇಜಾರಾಗಿದೆ. ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಜನಕ್ಕೆ ಹೆಲ್ಪ್ ಆಗೋ ಥರ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇರ್ತೀವಿ, ಬಟ್ ಯಾರೂ ಒಂದು ಲೈಕ್ ಕೊಡಲ್ಲ, ಕಮೆಂಟ್ಸು ಇಲ್ಲ. ಕಮೆಂಟ್ಸು ಹೋಗಲಿ ಪರವಾಗಿಲ್ಲ, ಒಂದು ಲೈಕ್ ಆದರೂ ಕೊಡಬೇಕಲ್ವಾ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ ವಿಡಿಯೋನ. ನಿಮ್ಗೆ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ, ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಯೂಸ್ಫುಲ್ ಇದೆ, ನಾವು ಕಲಿಬೋದು ಅಂತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಮತ್ತು ಬ್ಯಾಕ್ ಡೀಪು 10.5 ಇಂಚಿದೆ, 1 ಇಂಚು ಎಕ್ಸ್ಟ್ರಾ ತಗೋಬೇಕು. 11 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಬೋಟ್ ನೆಕ್ಗೆ ನಾವು ಶೋಲ್ಡರು 14 ಇಂಚು ಶೋಲ್ಡರ್ ಇದೆ, ಪೂರ್ತಿ ಶೋಲ್ಡರ್ ತಗೋಬೇಕು ಬೋಟ್ ನೆಕ್ ಮಾಡುವಾಗ. 7 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು ಡೀಪ್ ಬಿಡ್ತು ನಾನು 4 ಇಂಚ್ಗೆ ತೊಗೊಂಡಿದ್ದೀನಿ. ಬ್ಯಾಕು ಮೊದಲು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಗೊಂದು ಶೇಪ್ ಕೊಡ್ತೀನಿ ಡೀಪ್ಗೆ, ಮತ್ತು 11 ಇಂಚು. ಇವಾಗ ಇಲ್ಲಿ 4 ಇಂಚ್ಗೆ ಒಂದು ಮಾರ್ಕ್ ಹಾಕಿ ಲೈನ್ ಹಾಕ್ಕೊಳ್ಳಿ ಫಸ್ಟು. ಮತ್ತು ನಾನು ಆರ್ಮೋಲ್ ಡೌನು. ಇವಾಗ ನಾವು ನಾರ್ಮಲ್ ಬ್ಲೌಸ್ಗೆಲ್ಲ ತಗೊಳ್ಳುವಾಗ ನಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದರ 6ನೇ ಒಂದು ಭಾಗ ತೊಗೊತೀವಿ. ಇದಕ್ಕೆ ತಗೊಳ್ಳುವಾಗ ನಾನು 1 ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. ಇವಾಗ 6ನೇ ಒಂದು ಭಾಗ ಅಂತ ಹೇಳಿದ್ರೆ 30 ಇಂಚ್ಗೆ 6ನೇ ಒಂದು ಭಾಗ ಮಾಡಿದ್ರೆ 5 ಇಂಚು ಬರುತ್ತೆ. 5 ಇಂಚು ಪ್ಲಸ್ 1 ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. 6 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಅವ್ರ ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ. ಇದು 30 ಸೈಜ್ ಆಗಿರೋದ್ರಿಂದ 6 ಇಂಚು ಸಾಕು. ಬ್ಯಾಕ್ ಸೈಡು 1.25 ಇಂಚ್ಗೆ ಈ ಥರ ಶೇಪ್. ಬೇಕಿದ್ರೆ ಮಾರ್ಕ್ ಹಾಕ್ಕೊಳ್ಳಿ 1.25 ನೋಡಿ, ಪಕ್ಕಾ ಬರುತ್ತೆ.
ಇಲ್ಲೂ ಅಷ್ಟೇ ಬೋಟ್ ನೆಕ್ ಒಂದು ಶೇಪ್ ಕೊಡೋಣ. 3 ಇಂಚ್ ಮಾರ್ಕ್ ಹಾಕಿದ್ವಲ್ಲ, ನಿಮ್ಗೆ ಇದು ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಇಲ್ಲಿಂದ 1 ಇಂಚ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಸ್ಕೇಲ್ ಇಟ್ಕೊಳ್ಳಿ. ಇದು ಈ 1 ಇಂಚ್ ಮಾರ್ಕ್ ಹಾಕಿದ್ವಲ್ಲ, ಇಲ್ಲಿ ಬರಬೇಕು. ಈ ಥರ ಮಾಡಿದ್ರೆ ಸಾಕು. ನಿಮಗಿನ್ನ ರೌಂಡ್ ಶೇಪ್ ಅಂತ ಬೇಕು, ರೌಂಡಾಗಿ ಬೇಕು ಇನ್ನು ಅಂತ ಹೇಳಿದ್ರೆ ಈ ಥರನೂ ತಗೋಬೋದು. ಮತ್ತು ಬ್ಯಾಕು ಈ ಥರ ಶೇಪ್ ಹೇಳಿದ್ದಾರೆ. ಇಲ್ಲಿ 1 ಇಂಚ್ ಬಟನ್ಗೆ ಬಿಟ್ಟಿದ್ದೀನಿ, ಬಟನ್ ಬರುತ್ತೆ. ಇಲ್ಲಿಂದ ಶೇಪ್ ಕೊಡಿ. ನಿಮಗೆ ಯಾವ ಶೇಪ್ ಬೇಕು, ನಿಮ್ಮ ಕಸ್ಟಮರ್ ಯಾವ ಶೇಪ್ ಹೇಳಿರ್ತಾರೆ ಅದು ಕೊಡಿ. ಇಲ್ಲ ನೀವು ಹೊಸ್ದಾಗಿ ಕಲಿತಾ ಇದ್ದರೆ ನಿಮ್ಗೆ ಯಾವ ಶೇಪ್ ಬೇಕು ಅದನ್ನು ಕೊಡಿ. ಇದಿಷ್ಟು ಬ್ಯಾಕ್ ಕಟ್ಟಿಂಗು. ಚೆಸ್ಟ್ ಫಿನಿಶಿಂಗ್ ಎಷ್ಟಕ್ಕೆ ಬೇಕು ನಮಗೆ? 8 ಇಂಚ್ಗೆ ಫಿನಿಶಿಂಗ್ ಅಷ್ಟೆ. 8 ಇಂಚ್ಗೆ ಬೇಕು ಫಿನಿಶಿಂಗು ಇಲ್ಲಿಗೆ. ಇನ್ನಿಷ್ಟು ನಾನು ಎಕ್ಸ್ಟ್ರಾ ತಗೊಂಡಿರೋದು. ಇವಾಗ ನಾವು ಆರ್ಮೋಲ್ ಚೆಕ್ ಮಾಡ್ಕೋಬೇಕು ಎಷ್ಟಿದೆ. ಬರ್ಕೊಂಡಿರೋದು 15 ಇಂಚ್ ಆರ್ಮೋಲ್ ಇದೆ. ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ. 15 ಇಂಚ್ ಆರ್ಮೋಲ್ ಮೇಲಿಂದ ಇಟ್ಕೊಂಡು ಇಲ್ಲಿಗೆ ಬರ್ತಾ ಇದೆ. ಇವಾಗ ನಮಗೆ ಬಾಡಿ ಫಿನಿಶಿಂಗು ಇಲ್ಲಿಗೆ ಬರುತ್ತೆ. ಬೋಟ್ ನೆಕ್ ಮಾಡುವಾಗ ಅರ್ಧ ಇಂಚು ಒಳಗಡೆಗೆ ತಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಆವಾಗ ಈ ಆರ್ಮೋಲ್ ಮತ್ತು ಸೈಜ್ ಇವಾಗ 15 ಇಂಚು ಬಂತಲ್ಲ, ಇದು ಕರೆಕ್ಟಾಗಿ ಬರುತ್ತೆ. ಇಷ್ಟು ಒಳಗಡೆ ಅರ್ಧ ಇಂಚು ಒಳಗಡೆ ತಗೊಂಡು ಮತ್ತೆ ಶೇಪ್ನ ಇಲ್ಲಿ ಹಾಕಿ ಹಾಕಿ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ ನಾವು ಮಾಡುವಾಗ. ಇವಾಗ ಬ್ಯಾಕು ಕಟ್ ಮಾಡ್ಕೊಳ್ಳೋಣ. ನೀವು ಒಂದು ವೇಳೆ ಈ ರೀತಿ ಶೋಲ್ಡರು ಅದು ಆರ್ಮೋಲ್ ಕಟ್ಟಿಂಗ್ ಮಾಡುವಾಗ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ, ಇಲ್ಲೇನಾದ್ರು ಕಡಿಮೆ ಬಂತು ನಮಗೆ, ಶೋಲ್ಡರ್ ಕಡಿಮೆ ಬರ್ತಾಯಿದೆ ಅಂದರೆ ಒಂದು ಅರ್ಧ ಇಂಚು ಡೌನ್ ತೊಗೋಬೋದು. ಅರ್ಧ ಇಂಚು ಡೌನ್ ತಗೊಂಡಾಗ ಡೌನ್ ತೊಗೊಂಡು ಚೆಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿದೆ ಅಲ್ವಾ, ಇಲ್ಲಿಗೆ ತೊಗೊತೀನಿ ನಾನು. ಇಲ್ಲಿಗೆ ತಗೊಂಡು ನೋಡಿದಾಗ ನೋಡಿ ಇಷ್ಟಕ್ಕೆ ಕರೆಕ್ಟಾಗಿ ಬರುತ್ತೆ. ಒಂದು ಅರ್ಧ ಇಂಚು ಡೌನ್ ಮಾಡ್ಕೋಬೇಕು. ಒಂದು ವೇಳೆ ತುಂಬ ಜಾಸ್ತಿ ಬರ್ತಾಯಿದೆ ಅಂದರೆ ಅರ್ಧ ಇಂಚು ಮೇಲ್ಗಡೆ ತೊಗೊಂಡು ಕಟ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಮಿರರ್ಸ್ ಎಲ್ಲ ರಿಮೂವ್ ಮಾಡಬೇಕು ಕಟ್ ಮಾಡೋದಕ್ಕೆ.
ಇಲ್ಲಿ ಅರ್ಧ ಇಂಚು ಶೋಲ್ಡರ್ ಕ್ರಾಸ್ ಮಾಡಿ ಕಟ್ ಮಾಡ್ಕೊಳ್ಳಿ ಬೋಟ್ ನೆಕ್ಕಿಗೆ ಮಾತ್ರ. ಈಗ ಬ್ಯಾಕು ಡಿಸೈನ್ ಕಟ್ ಮಾಡ್ತೀನಿ. ಹುಡುಗಿ ಸಣ್ಣ ಇರೋದ್ರಿಂದ ನಾನು ಪೂರ 4 ಇಂಚ್ ತೊಗೊಂಡಿಲ್ಲ, ಸ್ವಲ್ಪ ಒಳಗಡೆ ತೊಗೊಂಡಿದ್ದೀನಿ. ತುಂಬ ದಪ್ಪ ಇರೋರಿಗೆ ಈ 4 ಇಂಚು ಲೈನ್ ಇದೆಯಲ್ಲ ಅಲ್ಲಿ ತನಕನೂ ಕಟ್ ಮಾಡ್ಕೋಬೋದು ನೀವು. ಡೀಪ್ ಕೊಟ್ಟರು ಅವ್ರಿಗೇನು ಚೆನ್ನಾಗೇ ಕಾಣಿಸುತ್ತೆ. ನಾನಿಲ್ಲಿ ಸ್ವಲ್ಪ ರೌಂಡ್ ಶೇಪ್ ತೆಗೆದಿದ್ದೀನಿ. ಇದಿಷ್ಟು ಬ್ಯಾಕು ಕಟ್ಟಿಂಗು. ನೋಡಿ, ಈ ರೀತಿ ಕಟ್ ಮಾಡಿದ್ದೀನಿ. ಇವಾಗ ನಾವು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಪೀಸ್ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾವು ಬ್ಯಾಕ್ ಏನು ಕಟ್ ಮಾಡಿದ್ವೋ ಅದೇ ಪೀಸ್ನ ಇಟ್ಕೊಂಡು ಅದು ಹೇಗೆ ಕಟ್ ಮಾಡಿದ್ದೀವಿ ಅದೇ ರೀತಿ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಸ್ವಲ್ಪ ಈ ಬಾರ್ಡರ್ ಉಳಿದಿದೆಯಲ್ಲ, ಇದನ್ನು ಕೆಳಗಡೆ ಸೊಂಟದ ಹತ್ರ ಆಮೇಲೆ ಲಾಸ್ಟಲ್ಲಿ ನಾವು ಫಿನಿಶಿಂಗ್ ಆದಮೇಲೆ ಅಟ್ಯಾಚ್ ಮಾಡ್ಕೋಬೇಕು. ಮುಂಚೆನೇ ಹಾಕೋಕ್ಕೋದ್ರೆ ಅದು ಮಿರರ್ಸ್ ಎಲ್ಲ ಇದೆ, ಸುಮ್ಮನೆ ಕಟ್ಟಾಗುತ್ತೆ ಪೀಸು. ಇಲ್ಲಿ ನಾನು ಪ್ರಿನ್ಸಸ್ ಕಟ್ಟು ಮಾಡ್ತಾಯಿದ್ದೀನಿ ಈ ಬ್ಲೌಸು. ಸೊ ಇದು ಲೆಂತ್ಗಿನ್ನ 1 ಇಂಚು ಲೆಂತ್ ಜಾಸ್ತಿ ತೊಗೊಂಡ್ರೆ ಸಾಕು. ಇಲ್ಲೇನು ಮಾರ್ಕ್ ಇದೆ ಅದೇ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ತೆಗೆದಿಟ್ಬಿಡ್ತೀನಿ ಪೀಸ್ನ.
ನನ್ನ ಹತ್ರ ಕಟಿಂಗ್ ಟೇಬಲ್ ಇದೆ, ಆದರೆ ನಮ್ಮದು ಬ್ಯಾಂಗಲ್ ಸ್ಟೋರು ಇರೋದ್ರಿಂದ ಕಟಿಂಗ್ ಟೇಬಲ್ ಮೇಲೆ ಯಾವಾಗಲೂ ಯಾರಾದರೂ ಏನಾದರೂ ಐಟಮ್ ತೊಗೊಳಕ್ಕೆ ಬರ್ತಾನೆ ಇರ್ತಾರೆ. ಸೊ ಟೇಬಲ್ ಮೇಲೆ ಕಟ್ ಮಾಡುವಾಗಲೇ ಬರ್ತಾ ಇರ್ತಾರೆ. ಅದಕ್ಕೆ ನಾನು ಅಲ್ಲಿ ಮಾಡೋಕ್ಕೋಗಲ್ಲ, ಮಿಷನ್ ಮೇಲೆ ಮಾಡ್ಕೊತೀನಿ. ಫ್ರಂಟು ಒಂದು ಅರ್ಧ ಇಂಚು ಒಳಗಡೆ ಶೇಪು. ಇಷ್ಟು ಒಳಗೆ ಬರಲಿ. ಮೇಲ್ಗಡೆಯಿಂದ ಒಂದು 4 ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಬೇಡ 5 ಇಂಚ್ಗೆ ಮಾರ್ಕ್ ಹಾಕ್ಕೊತೀನಿ. ಇಲ್ಲ ಒಂದು ಕಾಲು ಇಂಚು, 5 ಇಂಚಿಗೆ ತೊಗೊಂಡು ಕಾಲು ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಮತ್ತು 2 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು ನಮಗೆ ಬಸ್ಟ್ ಪಾಯಿಂಟು ಮೆಜರ್ಮೆಂಟಲ್ಲಿ ತೊಗೊಳ್ಳುವಾಗ ಬಸ್ಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಂಡಿರಬೇಕು. ಪ್ರಿನ್ಸಸ್ ಕಟ್ ಹೊಲಿವಾಗ 10 ಇಂಚ್ಗೆ ನಾನು ತೊಗೊಂಡಿದ್ದೀನಿ. ಇವಾಗ ಇಲ್ಲಿಂದ ಈ ರೀತಿ ಮಾರ್ಕ್ ಹಾಕೋಬೇಕು. ಈ ಸೈಡ್ಗೆ ಈ ಥರ. ನೀವು ಇದನ್ನು ಕಟ್ ಮಾಡ್ಕೊಂಡಾದರೂ ಹೊಲಿರಿ, ಇಲ್ಲ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಹಾಗೆ ಸ್ಟಿಚ್ ಮಾಡ್ತೀನಿ ಅಂದರೂ ಮಾಡ್ಕೋಬೋದು. ನಾನು ಸಪ್ರೇಟ್ ಕಟ್ ಮಾಡೋಕ್ಕೆ ಹೋಗಲ್ಲ, ಲೈನಿಂಗ್ ಅಟ್ಯಾಚ್ ಮಾಡಿ ಆಮೇಲೆ ಇದು ಒಟ್ಟಿಗೆ ಸ್ಟಿಚ್ ಮಾಡ್ಕೊತೀನಿ. ಫ್ರಂಟ್ ನೋಡಿ, ಇಲ್ಲಿ ಉಕ್ಸ್ ಪಟ್ಟಿ ಸೈಡಲ್ಲಿ ಮಾತ್ರ ಇಷ್ಟು ಲೆಂತ್ ಇರಲಿ, ಸೊಂಟದ ಸೈಡು ಇಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಏಕೆಂದರೆ ಸೊಂಟದ ಹತ್ರ ಸ್ಟಿಚ್ ಮಾಡುವಾಗ ಸಮ ಬರಬೇಕು. ಇದು ಸ್ಟಿಚಿಂಗ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫ್ರಂಟು ಡೀಪ್ ಅವರು ನಾರ್ಮಲ್ಲೇ ಹೇಳಿರೋದು. ಫ್ರಂಟ್ ಡೀಪ್ 6 ಇಂಚು ಪ್ಲಸ್ ಅರ್ಧ ಇಂಚು ಹೆಚ್ಚಿಗೆ ತಗೊತಾ ಇದ್ದೀನಿ. ಇದಿಷ್ಟು ಫ್ರಂಟ್ ಪಾರ್ಟ್ ಕಟ್ಟಿಂಗು.
ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸ್ಲೀವ್ಸು ಈ ಪೀಸ್ನ ಫ್ರಂಟ್ಗೆ ಕೊನೆಯಲ್ಲಿ ಅಟ್ಯಾಚ್ ಮಾಡ್ಕೊತೀನಿ ನಾನು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತು ಇವಾಗ ನಾವು ಲೆಹೆಂಗಾನ ಕಟ್ ಮಾಡ್ಕೋಬೇಕು. ಲೆಹೆಂಗಾ ಕಟ್ ಮಾಡುವಾಗ ಅಂದರೆ ಪ್ಲೀಟೆಡ್ ಲೆಹೆಂಗಾ, ಇದು ಲಂಗ ಥರ. ಫಸ್ಟ್ ನಾವು ಸೊಂಟ ಎಷ್ಟಿದೆ ನೋಡ್ಕೋಬೇಕಾಗುತ್ತೆ. ಸೊಂಟ 27 ಇಂಚಿದೆ. ನಮಗೆ ಪೀಸ್ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಸೊಂಟದ 4ರಷ್ಟು ಬಟ್ಟೆ ತಗೊಂಡ್ರೆ ಪ್ಲೀಟು ತುಂಬ ಚೆನ್ನಾಗಿ ಬರುತ್ತೆ ನೆರಿಗೆಗಳು. ಒಂದು ವೇಳೆ ಇಲ್ಲ ಬಟ್ಟೆ ಅಷ್ಟಿಲ್ಲ ಅಂತ ಹೇಳಿದ್ರೆ 3ರಷ್ಟು ತಗೊಳ್ಳಿ. 27 3ರಷ್ಟು ತಗೊಂಡ್ರೆ ನಮಗೆ 60 81 ಇಂಚು ಬೇಕಾಗುತ್ತೆ 3ರಷ್ಟಾದರೆ. ನಾನು 40 ಇಂಚಿಗೆ ತೊಗೊಂಡಿದ್ದೀನಿ, ಅದನ್ನು ಡಬಲ್ ಮಾಡೋಣ. ಜಾಸ್ತಿ ಇತ್ತು 4ರಷ್ಟಿದೆ ಅಂತ ಹೇಳಿದ್ರೆ 4ರಷ್ಟು ಇಡಿ, ತುಂಬ ಚೆನ್ನಾಗಿ ಬರುತ್ತೆ. ಪೀಸ್ ಜಾಸ್ತಿನೇ ಇದೆ, ಸೊ ನಾನು ಇದು ಎಷ್ಟಿದೆ ಅಷ್ಟನ್ನು ಪ್ಲೀಟ್ ಮಾಡಿಬಿಡ್ತೀನಿ. ನೆರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಕಟ್ಟಿಂಗ್ ತುಂಬ ಈಸಿ, ಇದ್ರದ್ದು ಏನಿಲ್ಲ. ಪೂರ ಲೆಂತ್ ಎಷ್ಟಿದೆ, ನಾವು ಮೇಲ್ಗಡೆ ಪಟ್ಟಿ ಹಾಕೋದ್ರಿಂದ ಪೂರ ಲೆಂತ್ ಎಷ್ಟಿದೆ ಅಷ್ಟು ಪೂರ್ತಿ ತಗೊಳ್ಳೋ ಹಾಗಿಲ್ಲ. 3 ಇಂಚು ಕಡಿಮೆ ತೊಗೊಂಡು ಕಟ್ ಮಾಡ್ಕೋಬೇಕು ಲೆಂತ್ಗೆ. ಕೆಳಗಡೆ ಬಾರ್ಡರ್ ಏನಾದ್ರು ಬಂದಿತ್ತು, ಬಾರ್ಡರ್ ಬಂದು ನೀವು ಫೋಲ್ಡ್ ಮಾಡೋದೇನು ಇಲ್ಲ ಅಂತ ಹೇಳಿದ್ರೆ ಪೂರ್ತಿ ಲೆಂತ್ ಎಷ್ಟಿದೆ ಅದರಲ್ಲಿ 3 ಇಂಚು ಕಡಿಮೆ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಮತ್ತು ಸೊಂಟದ 4ರಷ್ಟು ತೊಗೊಳ್ಳಿ. ಒಂದು ವೇಳೆ ಬಾರ್ಡರ್ ಏನೂ ಇಲ್ಲ, ಈ ರೀತಿ ಪ್ಲೈನ್ ಇದೆ, ಇದನ್ನು ನಾವು ಫೋಲ್ಡ್ ಮಾಡಿ ಹೊಲಿಬೇಕು. ಆವಾಗ ಪೂರ್ತಿ ಲೆಂತ್ ಎಷ್ಟಿದೆ ಅಷ್ಟು ತೊಗೊಂಡು ಕಟ್ ಮಾಡ್ಕೊಳ್ಳೋದಷ್ಟೇ ಇದನ್ನು. ಮತ್ತು ಮೇಲ್ಗಡೆ ಪಟ್ಟಿ ಕಟ್ ಮಾಡ್ಕೋಬೇಕು. ಇದ್ರದ್ದೆಲ್ಲ ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಸಲ ನಾನು ಯೂಟ್ಯೂಬ್ ಚಾನಲ್ ನೋಡಿ, ಮತ್ತು ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ಮೇಲ್ಗಡೆ ಐ ಕಾರ್ಡಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಶೇರ್ ಮಾಡಿ. Thank you for watching.